ಇವತ್ತಿನ ವಿಡಿಯೋದಲ್ಲಿ ನೋಡಿ ಒಂದು ಬ್ಯೂಟಿಫುಲ್ ನೆಕ್ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೊದಲಿಗೆ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ಜರಿ ಥ್ರೆಡ್ಡಲ್ಲಿ 2.5 ಇಟ್ಕೊಂಡು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಹೋದ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ಡೈರೆಕ್ಷನ್ನ ಚೇಂಜ್ ಮಾಡಿದ್ರೆ ನೀಡಲ್ ಕಟ್ಟಾಗುತ್ತೆ ಅಕ್ಕ ಅಂತ ಹೇಳಿ. ನೋಡಿ, ನಾನು ಇಲ್ಲೇನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಲ್ವ, ಈ ರೀತಿ ಸ್ಯಾಟಿನ್ ಸ್ಟಿಚ್ ಹಾಕ್ಕೊಳ್ಬೇಕಾದ್ರೆ ಮಾತ್ರ ನೀವು ನೀಡಲ್ನ ಬಟ್ಟೆ ಒಳಗಡೆ ಬಿಟ್ಟು ಟರ್ನ್ ಮಾಡಿಕೊಂಡು ನೀವು ರಿಂಗ್ನ ಮೂವ್ ಮಾಡಿಕೊಂಡು ನೀವು ಎಂಬ್ರಾಯ್ಡ್ರಿ ಮಾಡಬೇಕಾಗತ್ತೆ. ಆವಾಗ ಎಲ್ಲೂ ಕೂಡ ಸ್ಯಾಟಿನ್ ಸ್ಟಿಚ್ಚು ಆಚೆ ಈಚೆ ಆಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಅದೇ ನೀವೇನಾದರೂ ಬೇರೆ ಡಿಸೈನ್ಸ್ ಏನಾದರೂ ಮಾಡ್ತಿದ್ದೀರಾ ಅಂತ ಅಂದರೆ, ಈಗ ಫ್ಲವರ್ ಡಿಸೈನ್ಸೇ ಆಗಿರ್ಬೋದು, ಲೀಫ್ ಡಿಸೈನ್ಸೇ ಆಗಿರ್ಬೋದು, ಈ ರೀತಿ ಏನಾದರೂ ಬೇರೆ ಮಾಡ್ತಿದ್ದೀರಾ ಅಂತಂದರೆ ಆವಾಗ ನೀವು ನೀಡಲ್ನ ಮೇಲೆ ಮಾಡಿ ನಂತರ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ನೀವೇನಾದ್ರೂ ಡಿಸೈನ್ ಮಾಡುವಾಗ್ಲೂ ನೀಡಲ್ನ ಬಟ್ಟೆ ಒಳಗಡೆನೆ ಬಿಟ್ಟು ಡೈರೆಕ್ಷನ್ ಚೇಂಜ್ ಮಾಡ್ತೀರಾ ನೋಡಿ, ಆವಾಗ ನೀಡಲ್ ಕಟ್ಟಾಗುತ್ತೆ. ಅದೊಂದು ಗಮನದಲ್ಲಿ ಇಟ್ಕೊಂಡು ನೀವು ಎಂಬ್ರಾಯ್ಡ್ರಿನ ಮಾಡಬೇಕಾಗತ್ತೆ, ಆಯಿತಾ. ನೋಡಿ, ನಾನಿಲ್ಲೀಗ ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ನಾನು ಯಾವ ರೀತಿ ಕೈನ ಯಾವ ರೀತಿಯಾಗಿ ಇಟ್ಕೊಂಡು ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ ಅಂತ ಹೇಳಿ. ಇದೇ ರೀತಿಯಾಗಿ ನೀವು ಕೂಡ ಬಾಲ್ ಚೈನ್ನ ಹಾಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ತೋರು ಬೆರಳೇನಿದೆ ಅಲ್ವಾ, ಅದರಲ್ಲಿ ನೀವು ಬಾಲ್ ಚೈನ್ನ ಇಟ್ಕೊಂಡು ನೀಟಾಗಿ ಈ ರೀತಿಯಾಗಿ ಬಾಲ್ ಚೈನ್ನ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಏನು ಮಾಡ್ತೀನಿ, ಸ್ಟೋನ್ ಚೈನು ಮತ್ತು ಬಾಲ್ ಚೈನು, ಅಂದರೆ ಇಲ್ಲಿ ball chain, stone chain ಮತ್ತು ಬಾಲ್ ಚೈನ್ ಹಾಕ್ಕೊಳ್ತಿದ್ದೀನಿ. ಹಾಗಾಗಿ ನೋಡಿ, ನಾನಿಲ್ಲಿ ಇವಾಗ ಸ್ಟೋನ್ ಚೈನು ಬಾಲ್ ಚೈನು ಹಾಕ್ಕೊಂಡು ಈಗ ಮೂರೂ ಸೇರಿ ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಆದಷ್ಟು ಹುಷಾರಾಗಿ ನೀವು
ಹಾಕಬೇಕಾಗತ್ತೆ. ನೋಡಿ, ಇದಿಷ್ಟಾದಮೇಲೆ ನಾನು ನಿಮಗೆ separate video ball chain stone chain ಹಾಕೋದನ್ನೇ separate video ಮಾಡಾಕ್ತೀನಿ. ನಾನಿವಾಗ ಪೈಪಿಂಗ್ ಥ್ರೆಡ್ನ ತೊಗೊಂಡಿದ್ದೀನಿ. ಮೊದಲಿಗೆ ಹಾಗೆ ಒಂದು ಸಿಂಪಲಾಗಿ ಅದನ್ನ ಪೈಪಿಂಗ್ ಥ್ರೆಡ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದ್ರ ಮೇಲೆ ನಾನು ಫಿಲ್ನ ಮಾಡ್ತೀನಿ ಸಿಲ್ಕ್ ಥ್ರೆಡ್ಡಲ್ಲಿ. ನೋಡಿ, ಈ ರೀತಿಯಾಗಿ ಅದನ್ನು ಅಷ್ಟೇ ಈ ರೀತಿ ತೋರು ಬೆರಳಲ್ಲಿ ಇಟ್ಕೊಂಡು ನೀವು ಅದ್ರ ಮೇಲೇ ಸ್ಟಿಚ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ. ಅಂದರೆ ನಾನು ನಾರ್ಮಲಾಗಿ ಪೈಪಿಂಗ್ ಥ್ರೆಡ್ಡು ಎರಡು ರೀತಿ ಸಿಗುತ್ತೆ, ಒಂದು ದಪ್ಪ ಪೈಪಿಂಗ್ ಥ್ರೆಡ್ಡು ಸಿಗುತ್ತೆ, ಸಣ್ಣದು ಸಿಗುತ್ತೆ. ನಾನಿಲ್ಲಿ ದಪ್ಪ ಪೈಪಿಂಗ್ ಥ್ರೆಡ್ಡನ್ನೇ ಯೂಸ್ ಮಾಡಿದ್ದೀನಿ, ಡಿಸೈನ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಇವಾಗ ನಾನು ಆ ಪೈಪಿಂಗ್ ಥ್ರೆಡ್ ಏನಿದೆ ಅದ್ರ ಮೇಲೆ ಫಿಲ್ಲಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾನು ನಂಬರ್ 3ನಲ್ಲಿ ಇಟ್ಕೊಂಡು ಫಿಲ್ನ ಮಾಡ್ಕೊಳ್ತಾ ಇದ್ದೀನಿ.
ನಾನು ಹೋದ ವಿಡಿಯೋದಲ್ಲಿ ಹೇಳಿದೆ ಅಲ್ವಾ, ಏನು ಟೈಲರಿಂಗ್ ಮಾಡುವಂಥವ್ರಿಗೆ ಬ್ಯಾಕ್ ಪೇನ್ ಅನ್ನೋದು ಬರ್ತಾ ಇರುತ್ತೆ, ಅಂಥವ್ರು ಯಾವ ರೀತಿ ಅವಾಯ್ಡ್ ಮಾಡ್ಕೊಳ್ಬೇಕು ಅಂತ ಹೇಳಿ ಕೆಲವೊಂದು ಟಿಪ್ಸ್ನ ಹೇಳಿದೆ. ನೀವು ಅಬ್ಸರ್ವ್ ಮಾಡ್ಬೋದು. ನನಗೆ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಸ್ವಲ್ಪ ಕಂಫರ್ಟಬಲ್ ಆಗ್ತಿಲ್ಲ. ಏನಾಗುತ್ತೆ, ಸ್ಟೂಲ್ ಹಾಕ್ಕೊಂಡ್ರೆ ಮಷನ್ನು ಬಂದು ಇದು ರಾಲ್ಸನ್ ಮಿಷಿನ್ ಏನಿದೆ ಸ್ಟ್ಯಾಂಡು ಸ್ವಲ್ಪ ಚಿಕ್ಕದಿದೆ, ಅದಕ್ಕೆ ನಾರ್ಮಲಾಗಿ ಬರುವಂಥದ್ದು ಇದೆ ಸ್ವಲ್ಪ ಚಿಕ್ಕದಾಗೆ ಬರುತ್ತೆ. ಹಾಗಾಗಿ ಏನಾಗುತ್ತೆ ಗೊತ್ತಾ, ನನಗೆ ಕುತ್ತಿಗೆ ನೋವು ಬರೋದು ಅಥವಾ ಬ್ಯಾಕ್ ಪೇನ್ ಬರೋದಾಗಲಿ ಆಗುತ್ತೆ. ನನಗೆ ಎಂಬ್ರಾಯ್ಡ್ರಿ ಮಾಡುವಾಗ ಅಷ್ಟೇ ನನಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದೇ ನೀವೇನಾದರೂ ನಾನು ಏನು ಶಾಪಲ್ಲಿ ಸ್ಟಿಚ್ ಮಾಡ್ತೀನಲ್ವ, ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಟಿಚ್ ಮಾಡಿದ್ರು ನನಗೆ ಯಾವುದೇ ರೀತಿ ಕುತ್ತಿಗೆ ನೋವಾಗಲಿ ಬ್ಯಾಕ್ ಪೇನ್ ಆಗಲಿ ಬರೋದಿಲ್ಲ. ಆದರೆ ಎಂಬ್ರಾಯ್ಡ್ರಿ ಮಾಡುವಂಥ ಟೈಮಲ್ಲಿ ನನಗೆ ಬ್ಯಾಕ್ ಪೇನ್ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಎಂಬ್ರಾಯ್ಡ್ರಿ ಮಾಡುವಂಥ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿ, ನಾನು ಸೊಂಟಕ್ಕೆ ಬೆಲ್ಟು ಸಿಗುತ್ತೆ ನಿಮಗೆ, ಆ ಬೆಲ್ಟನ್ನ ಯೂಸ್ ಮಾಡ್ತೀನಿ. ನನಗೆ ಆ ಬೆಲ್ಟ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಅನ್ನೋದು ಅವಾಯ್ಡ್ ಆಗುತ್ತೆ. ನೋಡಿ, ನಾನು ಆಗಲೇ ಫಿಲ್ ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿ ಎರಡೆರಡು ಲೈನ್ಸ್ ಬರೋ ಥರ ನೋಡಿ, ಇಲ್ಲಿ 1 1 ಇಂಚು ಲೆಂತಲ್ಲಿ ಎರಡೆರಡು ಲೈನ್ಸ್ ಬರೋ ಥರ ಜರಿ ಥ್ರೆಡಲ್ಲಿ ಹಾಕ್ಕೊಂಡು ಫ್ಲವರ್ನ ಹಾಕ್ಕೊಂಡು, ನಾನು ಇಲ್ಲಿ ಫ್ಲವರ್ ಹಾಕ್ಕೊಂಡಿರೋದನ್ನ ಸ್ಕಿಪ್ ಮಾಡಿದ್ದೀನಿ. ಯಾಕಂದರೆ ತುಂಬ ವೀಡಿಯೋಗಳಲ್ಲಿ ಸೇಮ್ ಡಿಸೈನ್ಸ್ನೇ ತೋರಿಸಿರೋದ್ರಿಂದ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಾನಿಲ್ಲಿ 2 ಇಂಚ್ ಲೆಂತಲ್ಲಿ ನೋಡಿಕೊಂಡು 2 2 ಇಂಚ್ ಗ್ಯಾಪಲ್ಲಿ ಫ್ಲವರ್ನ ಹಾಕ್ಕೊಂಡಿದ್ದೀನಿ ಆಯಿತಾ. ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಫ್ಲವರ್ನ ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ, ಜರಿ ಥ್ರೆಡಲ್ಲಿ ಅಲ್ಲಲ್ಲಿ ಈ ರೀತಿ ಒಂದು ಬಳ್ಳಿ ಶೇಪಲ್ಲಿ ಈ ರೀತಿ ಕೊಟ್ಕೊಳ್ತಾ ಇದ್ದೀನಿ. ಅದೇ ಹೇಳ್ದೆ ಅಲ್ವಾ, ಸ್ವಲ್ಪ ಬೆಲ್ಟು ಅದು ಆ ರೀತಿಯಾಗಿ ಯೂಸ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಅನ್ನೋದು ಅವಾಯ್ಡ್ ಆಗುತ್ತೆ. ಇಲ್ಲ ಅಂತಂದರೆ ಏನಕ್ಕೆ ಹಂಗಾಗುತ್ತೆ ಅಂತಂದರೆ ನನಗೆ ಅದೇ ಹೇಳ್ದೆ ಅಲ್ವಾ, ಸ್ಟ್ಯಾಂಡ್ ಸ್ವಲ್ಪ ಸರಿ ಹೋಗ್ತಿಲ್ಲ, ಕಂಫರ್ಟಬಲ್ ಆಗ್ತಿಲ್ಲ. ಇಲ್ಲಾಂದರೆ ಕೆಳಗಡೆ ಒಂದು 2 ಇಂಚ್ದು ಒಂದು ಟೇಬಲ್ ಥರದ್ದು ಏನಾದ್ರೂ ಈಗ ಮರದ್ದೆಲ್ಲ ಪೀಸ್ ಸಿಗುತ್ತಲ್ವ, ಆ ರೀತಿ ಏನಾದ್ರು ಹಾಕ್ಕೊಂಡು ಸ್ವಲ್ಪ ಆ ಮಷಿನ್ ಎತ್ತರ ಮಾಡಿಕೊಂಡ್ರೆ ನಮಗೆ ಬ್ಯಾಕ್ ಪೇನ್ ಕಡಿಮೆ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ಮಿಷಿನ್ಗೆ, ರಾಲ್ಸನ್ ಮಿಷಿನ್ಗೆ ನೋಡಿ, ತುಂಬ ವೀಡಿಯೋಗಳಲ್ಲಿ ಕೇಳ್ತಾ ಇರ್ತೀರ ನೀವು, ದಾರಾನ ಬಾಬಿನ್ಗೆ ಯಾವ ರೀತಿಯಾಗಿ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿ. ನಾನು ಇವಾಗ ತೋರಿಸ್ದೆ ಅಲ್ವಾ, ಅದು ರಾ ಎಂಬ್ರಾಯ್ಡ್ರಿಗೆ ಅಂತಲೇ ರಾ ಥ್ರೆಡ್ ಕೊಡಿ ಅಂತ ಅಂದರೆ ಕೊಡ್ತಾರೆ. ಈ ರೀತಿ ಥ್ರೆಡ್ನ ನಾನು ಬಾಬಿನ್ಗೆ ಯೂಸ್ ಮಾಡ್ತೀನಿ ಆಯಿತಾ.
ನೋಡಿ, ನಿಮ್ಮ ಹತ್ರ ಏನಾದ್ರು ರಾಲ್ಸನ್ ಮಿಷಿನ್ ಇದ್ದರೆ ನಿಮಗೂ ಕೂಡ ಇದೇ ರೀತಿ ಪ್ರಾಬ್ಲಮ್ ಆಗ್ತಿದೆಯಾ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ಆ ರಾಲ್ಸನ್ ಮಿಷಿನು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ, ನಾರ್ಮಲ್ ಮಿಷಿನ್ಗಳಿಗೆ ಹೋಲಿಸ್ಕೊಂಡ್ರೆ ಎತ್ತರ ಹೈಟ್ ಏನಿದೆ ಅದು ಕಡಿಮೆ ಬರುತ್ತೆ. ನನಗೆ ಹಾಗಾಗಿ ಈ ರೀತಿ ಬ್ಯಾಕ್ ಪೇನ್ ಬರ್ತಾ ಇರ್ಬೋದು ಅನ್ಕೋತೀನಿ. ಬಟ್ ಮುಂದಿನ ದಿನಗಳಲ್ಲಿ ಅದನ್ನು ಸ್ವಲ್ಪ ನಾನು ರಾಲ್ಸನ್ ಮಿಷಿನ್ ಇಟ್ಕೊಳ್ಳೋಕ್ಕೂ ಅಷ್ಟೇ ಮನೆಯಲ್ಲಿ ಸ್ವಲ್ಪ ಸ್ಪೇಸ್ ಆಗ್ತಿಲ್ಲ, ಎಲ್ಲಿ ಕಂಫರ್ಟಬಲಾಗಿ ಒಂದೇ ಜಾಗದಲ್ಲಿ ಆ ಮಷೀನ್ನ ಇಟ್ಕೊಳ್ಳೋ ರೀತಿ ಆಗ್ತಿಲ್ಲ. ನಾ ಸ್ಟಿಚ್ ಮಾಡುವ ಅಂದರೆ ಏನು ಎಂಬ್ರಾಯ್ಡ್ರಿ ಮಾಡುವಂಥ ಟೈಮಲ್ಲಿ ನಾನು ರಾಲ್ಸನ್ ಮಿಷಿನ್ನ ರೂಮಲ್ಲಿ ಹಾಕ್ಕೊಂಡು ಏನು ದಿವಾನ ಇದೆ ಅಲ್ವಾ, ದಿವಾನ್ ಮೇಲೆ ಕೂತ್ಕೊಂಡು ನಾನು ಎಂಬ್ರಾಯ್ಡ್ರಿನ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಸ್ಪೇಸ್ ಕರೆಕ್ಟಾಗಿ ಸ್ಪೇಸ್ ಅಡ್ಜಸ್ಟ್ ಮಾಡಿದ್ರೆ
ನೋಡ್ತೀನಿ. ಅದಕ್ಕೆ ಏನಾದರೂ ಸ್ವಲ್ಪ ಮಷಿನ್ ಎತ್ತರ ಮಾಡಿಕೊಂಡ್ರೆ back pain avoid ಆಗುತ್ತೆ. ಆಲ್ಮೋಸ್ಟ್ ಟೈಲರಿಂಗ್ ಮಾಡೋವಂಥವ್ರಿಗೆ ಬ್ಯಾಕ್ ಪೇನು ಮತ್ತು ನೆಕ್ ಪೇನು ಬಂದೇ ಬರುತ್ತೆ. ಯಾಕಂದರೆ ಚೇರ್ ಮೇಲೆ ಕೂತ್ಕೊಂಡು ನಾವು ಈ ರೀತಿ ಕತ್ತು ಬಗ್ಗಿಸ್ಕೊಂಡು ನಾವು ಸ್ಟಿಚ್ ಮಾಡೋದ್ರಿಂದ ಅದೆಲ್ಲ ಸರ್ವೇ ಸಾಮಾನ್ಯ. ಹಾಗಂತ ಹೇಳಿ ತುಂಬ ಬರ್ತಿದೆ ಅಂತಂದರೆ ಸ್ವಲ್ಪ ನೀವು ನೋಡ್ಕೊಳ್ಬೇಕು, ಚೇರ್ ಕರೆಕ್ಟಾಗಿದೆಯಾ, ಮಷಿನ್ನ ಲೆವೆಲ್ ಕರೆಕ್ಟಾಗಿ ನಮಗೆ ಕಂಫರ್ಟಬಲಾಗಿದೆಯಾ ಏನು ಅಂತ ನೋಡ್ಕೊಳ್ಬೇಕು. ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಟೈಲರಿಂಗ್ ಮಾಡೋವಂಥವ್ರಿಗೆ ಬರುತ್ತೆ, ನಮಗೂ ಬರುತ್ತೆ, ನಮಗೂ ಕೂಡ ಬರುತ್ತೆ. ಬಟ್ ಜಾಸ್ತಿ ಬರ್ತಾಯಿದೆ ಅಂತಂದರೆ ಸ್ವಲ್ಪ ನೀವು ಎಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ದೀರಾ ನೋಡಿಕೊಂಡು ನೀವು ಅದನ್ನು ಸರಿ ಮಾಡ್ಕೊಳ್ಬೇಕಾಗತ್ತೆ. ಅದು ಬಿಟ್ಟು ನಮ್ಗೆ ಬ್ಯಾಕ್ ಪೇನೇ ಬರೋದಿಲ್ಲ ಎಷ್ಟು ಸ್ಟಿಚ್ ಮಾಡಿದ್ರು ಅಂತಂದ್ರೂ ಅದೆಲ್ಲ ಸ್ವಲ್ಪ ನಾನು ನಂಬೋದಿಲ್ಲ. ಯಾಕಂದರೆ ನಾವು ಮನುಷ್ಯರೇ ಅಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡೇ ಕೆಲಸ ಮಾಡ್ತೀವಿ ಅಂತ ಅಂದರೆ ಖಂಡಿತ ಬ್ಯಾಕ್ ಪೇನ್ ಬಂದೇ ಬರುತ್ತೆ. ಜೊತೆಗೆ ನಮಗೆ ಮನೆ ಕೆಲಸಗಳು ಕೂಡ ಇರುತ್ತೆ. ಬರೀ ಇದು ಸ್ಟಿಚಿಂಗ್ ಒಂದೇ ಅಲ್ಲದೆ ಮನೇಲೂ ಕೆಲಸ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೆ ಈ ರೀತಿ ಚೇರ್ ಮೇಲೆ ಕೂತ್ಕೊಂಡು ಟೈಲರಿಂಗ್ ಮಾಡ್ತಿದ್ರೆ ಖಂಡಿತ ಬ್ಯಾಕ್ ಪೇನ್ ಬರುತ್ತೆ. ಅದಕ್ಕೆ ತಕ್ಕನಾಗಿ ನಾವು ಫುಡ್ನ ತೊಗೊಳ್ಬೇಕಾಗುತ್ತೆ. ಮತ್ತು ಅದಕ್ಕೆ ತಕ್ಕನಾಗಿ ನಾವು ಯಾವ್ಯಾವ ರೀತಿ ಪ್ರಿಕಾಷನ್ನ ತೊಗೊಳ್ಬೇಕು ಅದನ್ನು ತೊಗೊಂಡ್ರೆ ಖಂಡಿತ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು ಅದನ್ನು. ನೋಡಿ, ಇವಾಗ ನಾನು ಇಲ್ಲೇನು ಫಿಲ್ಲಿಂಗ್ ಪೈಪಿಂಗ್ ಹಾಕ್ಕೊಂಡು ಫಿಲ್ಲಿಂಗ್ ಸ್ಟಿಚ್ ಮಾಡ್ಕೊಂಡಿದ್ದೆ ಅಲ್ವಾ, ಅದ್ರ ಪಕ್ಕದಲ್ಲಿ ಇವಾಗ ಬಾಲ್ ಚೈನ್ ಹಾಕೊಳ್ತೀನಿ. ಆವಾಗ ನೀಟಾಗಿ ನಿಮಗೆ ಡಿಸೈನ್ ಅನ್ನೋದು ಎಲ್ಲೂ ಕೂಡ ಗ್ಯಾಪ್ ಕಾಣೋದಿಲ್ಲ, ನೀಟಾಗಿ ಬರುತ್ತೆ. ನೀವು ಮೊದಲಿಗೆನೇ ಬಾಲ್ ಚೈನ್ ಹಾಕ್ಕೊಂಡು ಡಿಸೈನ್ಸ್ನ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಅನ್ನೋದು ಬರುತ್ತೆ. ನೀವು ಈ ರೀತಿ ಡಿಸೈನ್ ಮಾಡ್ಕೊಂಡ ನಂತರ ಈ ರೀತಿ ಬಾಲ್ ಚೈನ್ ಹಾಕೊಳ್ಳೋದ್ರಿಂದ ನಿಮಗೆ ಗ್ಯಾಪ್ ಅನ್ನೋದು ಇರೋದಿಲ್ಲ, ಫುಲ್ಲು ಕಂಪ್ಲೀಟ್ ಆಗುತ್ತೆ ಡಿಸೈನು. ನೋಡಿ, ನಾನಿವಾಗ ಬಾಲ್ ಚೈನ್ ಹಾಕೊಂಡ್ಬಿಡ್ತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರು ಯೂಸ್ಫುಲ್ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ, ಹೋದ ವಿಡಿಯೋಗೆ ನಾನು ರಾಲ್ಸನ್ ಮಿಷಿನ್ ರೇಟ್ ಹೇಳಿದ್ರಿಂದ ಯಾರೋ ಒಬ್ಬರು ಕಮೆಂಟ್ ಮಾಡಿದ್ರು, ನಿಮ್ಮ ಮಷಿನ್ ರೇಟೆಲ್ಲ ಏನಕ್ಕೆ ಇದರಲ್ಲಿ ಅಂತ ಹೇಳಿ. ನೋಡಿ, ಹೊಸ ಹೊಸ ವೀವರ್ಸ್ಗಳು ನನ್ನ ಚಾನಲ್ನ ನೋಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತು ಅದು ರೇಟೆಲ್ಲ ಎಷ್ಟು ಏನು ಅನ್ನೋದು ಕನ್ಫ್ಯೂಸ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನಾನು ಕೆಲವೊಂದು ವೀಡಿಯೋಗಳಲ್ಲಿ ಅದರ ರೇಟ್ ಹೇಳ್ತಾ ಇದ್ದರೆ ಪರ್ಟಿಕ್ಯುಲರಾಗಿ ಒಂದೇ ವೀಡಿಯೋದಲ್ಲಿ ಹೇಳಿ ಸುಮ್ಮನೆ ಇರೋದಕ್ಕಿಂತ ಕೆಲವೊಂದು ಮಧ್ಯ ಮಧ್ಯ ಒಂದೊಂದು ವೀಡಿಯೋಗಳಲ್ಲಿ ಹೇಳ್ತಿದ್ರೆ ಹೊಸ ವ್ಯೂವರ್ಸ್ ಏನೇನು ಇರ್ತಾರೆ ನೋಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಾನು ರೇಟ್ನ ಮೆನ್ಷನ್ ಮಾಡಿರ್ತೀನಿ ಅಷ್ಟೇ. ನಾನಿವಾಗ ಗ್ರೀನ್ ಕಲರ್ ಥ್ರೆಡ್ಡಲ್ಲೇ ಔಟ್ಲೈನ್ನ ಕೊಟ್ಕೊಳ್ತಾ ಇದ್ದೀನಿ. ಫ್ಲವರ್ಗೆ ಮಧ್ಯ ಒಂದು ಬಟನ್ ಸ್ಟಿಚ್ ಮಾಡಿ ಔಟ್ಲೈನ್ನ ಕೊಟ್ಕೊಳ್ತಾ ಇದ್ದೀನಿ.
ಇವಾಗ ಈ ಬಳ್ಳಿ ಶೇಪ್ ಏನು ಬಂದಿತ್ತು ನೋಡಿ, ಅಲ್ಲಿ ಫೈಲ್ ಇತ್ತು ಈ ರೀತಿಯಾಗಿ ಒಂದು ಡಿಸೈನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಪೂರ್ತಿಯಾಗಿ ಮಾಡಿಕೊಂಡ್ರೆ ಮುಗೀತು, ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ಸ್ಲೀವ್ ಬುಟ್ಟ ಡಿಸೈನು ಸಹ ಮಾಡಿದೆ, ಅದನ್ನ ಯಾವುದೇ ರೀತಿ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಅರ್ಜೆಂಟ್ ಇತ್ತು ಈ ಬ್ಲೌಸು. ಇದು ಇವತ್ತಷ್ಟೇ ತಂದ್ಕೊಟ್ಟೋಗಿರೋದು, ನಾಳೆ ಸಾಯಂಕಾಲ ಕೊಡಬೇಕಿತ್ತು. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸ್ಲೀವ್ ಬುಟ್ಟ ಡಿಸೈನ್ದು ಯಾವುದೇ ರೀತಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ತುಂಬ ಸಿಂಪಲಾಗೇ ಮಾಡಿರ್ತೀನಿ ಬುಟ್ಟನ, ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿತ್ತು ಬ್ಲೌಸು ಅಂತ ಹೇಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿದ್ರೆ ಆದಷ್ಟು ನಾನು ಕಮೆಂಟಲ್ಲಿ ನಿಮಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಲಾಸ್ಟಲ್ಲಿ ನಿಮಗೆ ಪಿಕ್ ಹಾಕ್ತೀನಿ ಯಾವ ರೀತಿಯಾಗಿ ಬಂದಿತ್ತು ಅಂತ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.